ಬಳಗಾನೂರಿಗೆ ಕೀಟಶಾಸ್ತ್ರಜ್ಞರ ತಂಡದ ಭೇಟಿ, ಆನೆಕಾಲು ರೋಗದ ಕೀಟ ಅಧ್ಯಯನ. ರಾಜ್ಯ ಕೀಟಶಾಸ್ತ್ರಜ್ಞರ ಅಧ್ಯಯನ ತಂಡವು ತಾಲ್ಲೂಕಿನ ವಿವಿಧ ಗ್ರಾಮಗಳಿಗೆ ಭೇಟಿ ನೀಡಿ ಸೊಳ್ಳೆಗಳಿಂದ ಹರಡುವ ರೋಗಗಳ ಕುರಿತು ಅಧ್ಯಯನ ನಡೆಸಿತು. ಜೀತುಲಾಲ್ ಪವಾರ ಬೀದರ ಮತ್ತು ಮಹದೇವ ಮೈಸೂರು ಇವರ ನೇತೃತ್ವದ ರಾಜ್ಯ ಕೀಟಶಾಸ್ತ್ರಜ್ಞರ ಅಧ್ಯಯನ ತಂಡವು ತಾಲ್ಲೂಕಿನ ಬಳಗಾನೂರು, ಜವಳಗೇರ ಮತ್ತು ನಗರ ಆರೋಗ್ಯ ಕೇಂದ್ರ ವ್ಯಾಪ್ತಿಯ ಆಯ್ದ ಗ್ರಾಮಗಳಲ್ಲಿ ಭೇಟಿ ನೀಡಿ ಆನೆಕಾಲು ರೋಗ ಹರಡಿಸುವ ಸೊಳ್ಳೆಗಳನ್ನು ಸಂಗ್ರಹಿಸಿ ಅಧ್ಯಯನ ಮಾಡಿದೆ. ಕೀಟಶಾಸ್ತ್ರೀಯ ಕಾರ್ಯದ ಮಹತ್ವ. ಗ್ರಾಮೀಣ ಪ್ರದೇಶಗಳಲ್ಲಿ ಸೊಳ್ಳೆಯಿಂದ ಹರಡುವ ಸಾಂಕ್ರಾಮಿಕ ರೋಗಗಳ ತಡೆಗಟ್ಟಲು ನಿರ್ದಿಷ್ಟವಾದ ಸೊಳ್ಳೆಯ ಅಧ್ಯಯನ ಅಗತ್ಯ. ಇದರ ಪ್ರಭಾವ ಮತ್ತು ಹರಡುವಿಕೆ ತಡೆಗಟ್ಟಲು ಅಧ್ಯಯನದಿಂದ ಮಾತ್ರ ಸಾಧ್ಯ. ಆನೆಕಾಲು ರೋಗದ ವಿವರಗಳು. ಇದು ಚರಂಡಿಗಳಲ್ಲಿ ಹೆಚ್ಚಾಗಿ ಹುಟ್ಟುವ ಕ್ಯೂಲೆಕ್ಸ್ ಜಾತಿಯ ಕ್ವಿಂಕಿಫಿಲಿಯಾ ಎಂಬ ಉಪಜಾತಿಯ ಸೊಳ್ಳೆಗಳಿಂದ ಹರಡುತ್ತದೆ. ಈ ರೋಗವು ಒಂದೆರಡು ವರ್ಷದಲ್ಲಿ ಬರುವುದಿಲ್ಲ. ಸೋಂಕಿತ ಸೊಳ್ಳೆಯಿಂದ ಪದೇ ಪದೇ ಕಚ್ಚಿಸಿಕೊಂಡರೆ ಕನಿಷ್ಠ ಐದು ವರ್ಷಗಳ ನಂತರ ಕಾಲು, ಕೈ ಮತ್ತು ದೇಹದ ಅನೇಕ ಭಾಗದಲ್ಲಿ ಊತ ಕಾಣಿಸಿಕೊಂಡು ತೀವ್ರ ತೊಂದರೆಯಾಗುತ್ತದೆ. ಗಂಡಸರಲ್ಲಿ ವೃಷಣಬಾವು ಸೇರಿ ಲಿಂಫ್ಯಾಟಿಕ್ ಫಿಲಾರಿಯಾಸಿಸ್ ರೋಗವು ಉಲ್ಬಣಕ್ಕೆ ಎಡೆಮಾಡಿಕೊಡುತ್ತದೆ ಎಂದು ಬೀದರ್ ಜಿಲ್ಲೆಯ ನಿಯೋಜಿತ ಕೀಟಶಾಸ್ತ್ರಜ್ಞ ಜೀತುಲಾಲ ಪವಾರ ಸಾರ್ವಜನಿಕರಿಗೆ ಮಾಹಿತಿ ನೀಡಿದರು. ಅಧ್ಯಯನ ಕಾರ್ಯ ನಡೆದ ಸ್ಥಳಗಳು ಮತ್ತು ರೋಗಗಳು. ಕೀಟಶಾಸ್ತ್ರಜ್ಞರ ಅಧ್ಯಯನ ತಂಡವು ತಾಲೂಕಿನ ಬಳಗಾನೂರು, ಪಿಡಬ್ಲ್ಯೂಡಿ ಕ್ಯಾಂಪ್, ವೆಂಕಟೇಶ್ವರ ನಗರ ಮತ್ತು ಮೆಹಬೂಬಿಯಾ ಕಾಲೋನಿ ಗ್ರಾಮಗಳಲ್ಲಿ ಡೆಂಗ್ಯೂ, ಚಿಕುನ್ಗುನ್ಯಾ, ಮಲೇರಿಯಾ ಹಾಗೂ ವಿಶೇಷವಾಗಿ ಆನೆಕಾಲು ರೋಗಗಳಿಗೆ ಕಾರಣವಾಗುವ ಸೊಳ್ಳೆಗಳ ಸಂಗ್ರಹ ಮತ್ತು ಅಧ್ಯಯನ ಕಾರ್ಯಗಳನ್ನು ನಡೆಸುತ್ತಿದೆ. ಕಾರ್ಯದ ಮುಖ್ಯ ಉದ್ದೇಶಗಳು: ಆಯ್ದ ಗ್ರಾಮಗಳಲ್ಲಿ ವಿವಿಧ ವಿಧದ ಸೊಳ್ಳೆಗಳ ಸಂಗ್ರಹಣೆ ಮತ್ತು ಅವುಗಳ ಜಾತಿಯನ್ನು ಗುರುತಿಸುವುದು. ಡೆಂಗ್ಯೂ, ಚಿಕುನ್ಗುನ್ಯಾ, ಮಲೇರಿಯಾ ಮತ್ತು ಆನೆಕಾಲು, ಫಿಲೇರಿಯಾ ಇಂತಹ ಪ್ರಮುಖ ಸಾಂಕ್ರಾಮಿಕ ರೋಗಗಳ ಹರಡುವಿಕೆಗೂ ಕಾರಣವಾಗುವ ಸೊಳ್ಳೆಗಳ ವರ್ಗೀಕರಣ. ಗ್ರಾಮೀಣ ಸಾರ್ವಜನಿಕರಲ್ಲಿ ಈ ಸೊಳ್ಳೆಗಳು ಉಂಟು ಮಾಡುವ ಆರೋಗ್ಯ ಸಮಸ್ಯೆಗಳ ಬಗ್ಗೆ ಅರಿವು ಮೂಡಿಸಲು ಮತ್ತು ಪರಿಹಾರ ಕ್ರಮಗಳ ಪ್ರಚಾರಕ್ಕೆ ಆರೋಗ್ಯ ಇಲಾಖೆ ಮುಂದಾಗಿದೆ. ಆರೋಗ್ಯ ಇಲಾಖೆಯ ಮುನ್ನೆಚ್ಚರಿಕಾ ಕ್ರಮಗಳು. ತಾಲ್ಲೂಕು ಮೇಲ್ವಿಚಾರಕರು ಮಾತನಾಡಿ, ಈಡಿಸ್ ಈಜಿಪ್ಟಿ, ಅನಾಫಿಲಿಸ್, ಕ್ಯೂಲೆಕ್ಸ್ ಪ್ರಭೇದಗಳ ಸೊಳ್ಳೆಗಳ ಬೆಳವಣಿಗೆ ಮತ್ತು ಹರಡುವ ಸ್ಥಳಗಳ ಪರೀಕ್ಷೆ ನಡೆಸಿ ಹರಡದಂತೆ ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಆರೋಗ್ಯ ಇಲಾಖೆಯ ಲಾರ್ವಾ ಸಮೀಕ್ಷೆಗಳು, ಸೊಳ್ಳೆ ಉತ್ಪತ್ತಿ ತಾಣಗಳ ಸಮೀಕ್ಷೆ ಮತ್ತು ನಿಯಂತ್ರಣ, ಸಾರ್ವಜನಿಕರ ಜೊತೆ ಆರೋಗ್ಯ ಶಿಕ್ಷಣ ಚಟುವಟಿಕೆ, ಪರಿಸರ ವ್ಯವಸ್ಥೆಯಲ್ಲಿ ನೈರ್ಮಲೀಕರಣ ಹಾಗೂ ವೈಜ್ಞಾನಿಕ ಸೊಳ್ಳೆ ನಿರೋಧಕ ಕ್ರಮಗಳ ಕುರಿತು ವಿಸ್ತಾರವಾದ ಜಾಗೃತಿ ಅಭಿಯಾನ ಕೈಗೊಳ್ಳಲು ಈ ಕಾರ್ಯಕ್ರಮ ಅನುಕೂಲವಾಗಿದೆ. ಸಾರ್ವಜನಿಕರ ಪಾಲುದಾರಿಕೆ ಮತ್ತು ಮನವಿ. ಆರೋಗ್ಯ ಇಲಾಖೆ ಹಾಗೂ ಗ್ರಾಮ ಪಂಚಾಯತ್ ಸಂಯುಕ್ತವಾಗಿ ಆಶಾ ಕಾರ್ಯಕರ್ತರು ಮತ್ತು ಸ್ಥಳೀಯ ಆರೋಗ್ಯ ನಿರೀಕ್ಷಕರು ಈ ಕೆಲಸದಲ್ಲಿ ಸಕ್ರಿಯ ಪಾತ್ರ ವಹಿಸಿಕೊಂಡಿದ್ದಾರೆ. ಸಾರ್ವಜನಿಕರು ಸಹಕರಿಸಲು ಮತ್ತು ಆನೆಕಾಲು ರೋಗ ಮುಕ್ತ ಹೊಂದಲು ಮನವಿ ಮಾಡಲಾಯಿತು. ಜನರಲ್ಲಿ ಪ್ಲಾಸ್ಟಿಕ್, ಡ್ರಮ್, ಡೋಣಿ ಮುಂತಾದ ನೀರು ಸಂಗ್ರಹಗಳಲ್ಲಿನ ನೀರಿನ ನಿರಂತರ ಬಳಕೆ, ವೈಜ್ಞಾನಿಕ ತೆರವು ಮತ್ತು ಸ್ವಚ್ಛತೆ ಕಾಯ್ದಿಡುವ ಬಗ್ಗೆ ಅರಿವು ಮೂಡಿಸಿದರು.
ಈ ಸಂದರ್ಭದಲ್ಲಿ ಬಳಗಾನೂರು ಆಶಾ ಕಾರ್ಯಕರ್ತರಾದ ರೇಣುಕಾ ಸಜ್ಜನ್, ರೇಣುಕಮ್ಮ ಕುಂಬಾರ, ಶಾಂತಾ ಪಿ, ಹನಮಂತಿ, ಪಟ್ಟಣ ಪಂಚಾಯಿತಿ ಸಮುದಾಯ ಸಂಚಾಲಕರಾದ ಗೀತಾ ಎಸ್ ಸೇರಿದಂತೆ ಸಾರ್ವಜನಿಕರು ಹಾಜರಿದ್ದರು. ವರದಿ ಸುರೇಶ ಬಳಗಾನೂರು.
ನಾವು ಬೇರ್ಪಡಿಸ್ಬೇಕಂತೇಳಿ ಈಗ ಎಲ್ಲ ಗ್ರಾಮ ಪಂಚಾಯತಿಯವರು, ಪಟ್ಟಣ ಪಂಚಾಯತಿಯವರು ಹೇಳ್ತಾರ.
ತೆಕ್ಕೋರಿ ನಿಮಗ ಟೆಸ್ಟ್ ಟ್ಯೂಬ್ನಾಗ ಹಾಕಿರಿ,
ಯಾವ್ಯಾವ ಹಸಿ ಕಸ ಬ್ಯಾರೆ, ಒಣ ಕಸ ಬ್ಯಾರೆ ಮಾಡಂತೀವಿ, ಮಾಡಂತಾರ ಅಂತಾರಿಲ್ಲ, ಆದ್ರೂ ಮಾಡಲ್ಲ.
ತೋರಿಸ್ರಿ ಟೆಸ್ಟ್ ಅದು. ಕಿಟಕಿ
ಏನ್ ಮಾಡ್ತಾರ, ತಗೊಂಡೋಗಿ ಕಸ ಅಂದ್ರ ನಮ್ಮ ಮನೆ ಮುಂದೆ ಕಸ ತಗೊಂಬಂದು ಮನೆ ಮುಂದೆ ಬೇರೆ ಮನೆ ಮುಂದೆ ಒಗ್ಯೋದು ನಮ್ಮ ಕಸ ಸ್ವಚ್ಛತೆ ಅಂತ ನಾವ್ ಅನ್ಕೊಂತೀವಿ.
ಬರ್ರಿ ಈ ಕಡೆ ಬರ್ರಿ. ಇಲ್ಲೇ ಇಲ್ಲೇ ಬಂದು ಇಲ್ಲಿ ಹಾಕ್ತಾರೆ, ಇಲ್ಲೇ ತೋರಿಸ್ತಾರೆ.
ಅಲ್ಲಲ್ಲ, ಕೂಡ ಕೂಡ ಮರ ನಾ ಹೇಳ್ತೀನಿ ತಡದ್ರ ತಡಿ. ಜಾಸ್ತಿ ಜಾತಿ ಸೊಳ್ಳೆಗಳದಾವ, ಸೊಳ್ಳೆಗಳಿರ್ಲಾರ ಜಾಗನೇ ಇಲ್ಲ ಇಲ್ಲೂ.
ಫೋಟೋ ತೆಗಿಯಲ್ಲ. ತೆಗಿ ಅದನ್ನ ಬರ್ತನ ಫೋನ್.
ನಾವೇನ್ ಮಾಡಿದೀವಿ, ನಮ್ಮ ಅವೈಜ್ಞಾನಿಕ ಏನೋ ನೀರಿನ ಶೇಖರಣೆಗಳು, ಅವೈಜ್ಞಾನಿಕ ಸ್ವಚ್ಛತೆ ಕಾರ್ಯಕ್ರಮಗಳನ್ನ ಮಾಡಿ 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 ಸೊಳ್ಳೆಗಳನ್ನ ನಾವ ಸಾಕಕ್ಕೆ ಏನ್ ಮಾಡ್ಬೇಕಪ್ಪ.
ಎಲ್ಲಾರು ಬರಂತ ಎತ್ತ.
ಇದು ಈಗ ಸದ್ಯ ನಾವು ಬಂದಿರೋದು ಆನೆಕಾಲು ರೋಗಕ್ಕೆ. ಅಂತ ರೋಗಗಳು ಬರ್ಲಾರ್ದಂಗ ಮಾಡ್ಬೇಕಾದ್ರೆ ಇಲ್ಲಿ ಯಾವ ಜಾತಿಯ ಸೊಳ್ಳೆಗಳು ಹುಟ್ಟಾಕತ್ತವ, ಯಾವ ಜಾತಿಯ ಸೊಳ್ಳೆಗಳಿಂದ ಕಂಟ್ರೋಲ್ ಆಗ್ಬೇಕು, ಅವನ್ನ ಪರಿಚಯ ಮಾಡ್ಕೊಳಕ ನಾವು ಹುಡ್ಕಾಕಂತೇಳಿ ಇಲ್ಲಿಂದ ಬೆಂಗಳೂರಿಂದ ಸರ್ಗಳು ಬಂದಾರ. ಅಂದ್ರೇನು, ಇಲ್ಲಿ ಹುಟ್ಟಿರುವಂತ ಸೊಳ್ಳೆಗಳು ಎಲ್ಲೆಲ್ಲಿ ಅದಾವ, ಎಲ್ಲಿ ಫೀಡ್ ಮಾಡಿರ್ತಾವ ಅಂದ್ರ ರಕ್ತ ಹೀರ್ಕೋತಾವ. ಸೊಳ್ಳೆದ ಎರಡೇ ಕೆಲಸ, ಒಂದ್ ತಿಂಗಳ ಜೀವಿತಾವಧಿ ಅದ್ರದ್ದು. ಅದ್ ಏನ್ ಮಾಡ್ತದ್ರಿ ಅಂದ್ರೆ ಆ ಬದುಕಿರುವವರೆಗೂ ಒಂದ್ಸಾರಿ ರಕ್ತ ಹೀರ್ಕೋತತೆ, ತನ್ನ ತತ್ತಿ ರೆಡಿ ಮಾಡ್ಕೋತತೆ, ಎಲ್ಲಿ ನೀರ್ ಇರ್ತದೋ ಅಂತಲ್ಲಿ ನೀರಲ್ಲಿ ಬಿಟ್ಟು ತನ್ನ ಮರಿಗಳನ್ನೇ ಎಬ್ಬಿಸ್ತದೆ. ಇದ ಎರಡು ಕೆಲಸ, ಮೂರ ಕೆಲಸ ಅದು. ಇದರಲ್ಲಿ ಮೂರು ಹಂತಗಳಿರ್ತಾವ. ಮೊದ್ಲು ಲಾರ್ವಾ ಹಂತ, ಎರಡನೇದು ಪ್ಯೂಪ ಹಂತ, ಮೂರನೇದು ಏನಿದೆ ಲಾರ್ವಾ ಹಂತ ಆದ್ಮ್ಯಾಗ ಮೊದ್ಲು ತತ್ತಿ, ಆಮೇಲೆ ಲಾರ್ವಾ ಹಂತ, ಮೂರನೇದು ಪ್ಯೂಪ ಹಂತ, ನಾಲ್ಕನೇದು ಸೊಳ್ಳೆ. ಇವಿಷ್ಟು ಆಗ್ಬೇಕಾದ್ರೆ ಏಳು ದಿವ್ಸ ಬೇಕು. ಈಗ ನೀವು ಸ್ವಚ್ಛ ಮಾಡ್ರಿ ಸ್ವಚ್ಛ ಮಾಡ್ರಿ ಅಂದ್ರಿ. ಈಗ ಗ್ರಾಮ ಪಂಚಾಯತಿಯರು ಸ್ವಚ್ಛ, ನಿಮ್ಮ ಪಟ್ಟಣ ಪಂಚಾಯತಿಯರು ಸ್ವಚ್ಛ ಮಾಡಿದ್ರು, ನಾವು ಮನೆಯಾಗಿನೂ ಸ್ವಚ್ಛ ಮಾಡಿದ್ವಿ. ಹದಿನೈದು ದಿವಸ ಏನಾದರೂ ನಿಂತು ನೀರು ಅಂದ ತನಕ ನಿಂತಿತ್ತು ಅಂದ್ರೆ ಅದರಲ್ಲಿ ಸೊಳ್ಳೆ ಹುಟ್ಟೋದು ಸಹಜ, ಅದು ನೈಸರ್ಗಿಕ ಪ್ರಕ್ರಿಯೆ. ಅದನ್ನ ಕಂಟ್ರೋಲ್ ಮಾಡ್ಬೇಕಾದ್ರೆ ನಾವೇನ್ ಮಾಡ್ಬೇಕಪ್ಪ, ಯಾವಾಗಲೂ ನೀರು ಹರಿದು ಹೋಗೋಂಗ್ ಮಾಡ್ಬೇಕು. ಚರಂಡಿಗಳಲ್ಲಿ ಕಸ ಹಾಕಬಾರ್ದು. ನೀರ್ ಎಲ್ಲಿ ಬೇಕಲ್ಲೇ ಚರಂಡಿಯಾಗಿ ನಿಂತು ಬಿಟ್ರಪ್ಪ ಅಂದ್ರೆ ಸೊಳ್ಳೆಗಳು ಅಲ್ಲಿ ತತ್ತಿ ಇಟ್ಟು ಮರಿ ಹಬ್ಬಿಸ್ತಾವ. ಈಗ ಆನೆಕಾಲ್ ರೋಗಕ್ಕೆ ಬಂದ್ರೆ ಆನೆಕಾಲ್ ರೋಗಕ್ಕೆ ಸಂಬಂಧಪಟ್ಟಂತ ಜಾತಿ ಅಂದ್ರೆ ಈಗ ಸೊಳ್ಳೆ ನೂರ ಮೂವತ್ತಾರು ಜಾತಿ ಅಂದ್ವಲ್ಲ, ಅದರಲ್ಲಿ ಕ್ಯೂಲೆಕ್ಸ್ ಜಾತಿ ಅನ್ನೋ ಒಂದು ಜಾತಿಯ ಸೊಳ್ಳೆ. ಇದು ವಿಶೇಷವಾಗಿ ಎಲ್ಲಿ ಹುಟ್ಟುತ್ತದಂದ್ರೆ ಚರಂಡಿಗಳಲ್ಲೇ ಹುಟ್ಟುತ್ತದೆ. ಇದು ಏನ್ ತರಿಸ್ತದ್ರಿ ಅಂದ್ರೆ ಆನೆಕಾಲ್ ರೋಗನ ಮಾತ್ರ ತರಿಸ್ತದೆ, ಬೇರೆ ಯಾವ್ದು ತರಿಸಲ್ಲ. ಆನೆಕಾಲ್ ರೋಗ ತರಿಸ್ಬೇಕಾದ್ರೆ ಕ್ಯೂಲೆಕ್ಸ್ ಜಾತಿಯ ಸೊಳ್ಳೆ, ಅದರಲ್ಲಿ ಕ್ವಿಂಕಿಫೀಲಿಯಾ ಅಂತ ಒಂದು ಉಪಜಾತಿ ಇರ್ತದ, ಆ ಜಾತಿಯ ಸೊಳ್ಳೆಗಳು ಬದುಕ್ತಿರ್ಬೇಕು. ಅಂದಾಗ ಒಬ್ರಿಂದ ಒಬ್ರಿಗೆ ಹರಡ್ತತೆ. ಆನೆಕಾಲ್ ರೋಗ ಹೆಂಗಂದ್ರೆ ಒಂದ ಸಾರಿ ಬರಲ್ಲ, ನಿನಗೆ ಇವತ್ತು ಕಚ್ಚಿದ ನಾಳೆ ಬಂದ್ಬಿಡಂಗಿಲ್ಲ. ಅದು ಕಚ್ಚಿ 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 ನಮ್ಮ ದೇಹದೊಳಗಡೆ ಅದ್ರ ವರ್ಮ್ ಅಂದ್ರೆ ನಾವು ಏನೋ ಮೈಕ್ರೋಫೈಲೇರಿಯಾ ಅಂತೀವಿ. ಮೈಕ್ರೋಫೈಲೇರಿಯಾ ಅನ್ನೋ ಬದಲಿ ನಿಮಗೇನು ಅನ್ಬೋದು ಅಂದ್ರೆ, ಈಗ ಜಂತು ನೋಡ್ರಲ್ಲ, ಜಂತು, ಅದೇ ಜಂತಿನ ಪ್ರ ಜಂತಿನ ಪ್ರಕಾರ ಇರುವಂತ ಮೈಕ್ರೋಫೈಲೇರಿಯಾಗಳು ನಮ್ಮ ದೇಹದ ರಕ್ತದಲ್ಲಿ ಜಾಸ್ತಿ ಆಗ್ಬೇಕು, ಐದು ಸಾವಿರಕ್ಕಿಂತ ಮೇಲ್ಪಟ್ಟಾಗಬೇಕು. ಅವು ಯಾವಾಗ ನಮ್ಮ ರಕ್ತದಲ್ಲಿ ಮೇಲ್ಪಟ್ಟ ಆಗ್ತಾವಂದ್ರೆ ಒಂದ್ಸಾರಿ ಏನಾದರೂ ಅಂತ ಸೊಳ್ಳೆ
ಈ ಹೊಳ್ಳಿ ಅಂತೂ ಕಡಿಮೆ ಮಾಡಕ್ ಬರಂಗಿಲ್ರಿ. ನೀವು ಆಗ್ಲಾರ್ದಂಗೆ ತಡೆ ಕಟ್ಬೇಕಂದ್ರೆ ಸರ್ ಹೇಳ್ದಂಗೆ ನೀವು ಏನು ಮಾಡಬೇಕು, ಸೊಳ್ಳೆ ಪರದೆ ಕಟ್ಕೋಬೇಕು. ಮತ್ತು ಮಾಸ್ಕಿಟೋ ನೈಟ್ ಅಂತ ಹೇಳಿದ್ರೆ ಗುಡ್ ನೈಟು ಮತ್ತು ಮಾಸ್ಕಿಟೋ ಪರದೆ ಕಾಯಿಲ್ ಅವೆಲ್ಲ ಹಚ್ತಿರಲ್ಲ, ಅವು ಹಚ್ಕೊಂಡು ರಾತ್ರಿ ಬೆಳಗನ ಹಚ್ಚಬಾರ್ದು ರೀ.
ಕೊಯ್ಲು
ಅಂದ್ರೆ ಮಕ್ಕೊಂಬಕ್ಕಿಂತ ಮುಂಚೆ ಹಚ್ಕೊಂಡು ಇದು ಸೇಫ್ ಮಾಡಿ ಸೇಫ್ ನೀವು ಅಂದ್ರೆ ಸೊಳ್ಳೆಲಿಂದ ಕಡ್ಸ್ಕೋಬಾರ್ದು ಅಂತೇಳಿ ಉದ್ದೇಶ. ಆ ಉದ್ದೇಶ ಈಗ ನಾವು ಇದ್ರದಾಗ ಚೆಕ್ ಮಾಡ್ತೇವೆ ರೀ. ಇದ್ರದಾಗ ಮೂರು ಭಾಗ ಮಾಡ್ತೇವೆ ರೀ. ಇದು ಕ್ಯೂಲೆಕ್ಸ್ ಕ್ವಿಂಕಿಪಿಟಸ್ ಅಂತ ಅಂದ್ರಲ್ರಿ, ಇದು ಆನೆ ಕಾಲು ಥರ ಅಂತ ಸೊಳ್ಳೆಗಳದಾಗ ಅದರದಾಗ ದೇಹದ ಮೂರು ಪಾರ್ಟ್ ಮಾಡ್ತೇವೆ ರೀ. ಕುತ್ತಿಗೆ, ಮುಖ ಮತ್ತು ಬಾಡಿ, ಇವು ಮೂರು ಭಾಗ ಮಾಡಿ ಅದರೊಳಗೆ ನಾವು ಮೈಕ್ರೋಫೈಲೇರಿಯಾ ಈ ಸೊಳ್ಳೆ ಒಳಗೆ ಅದ ಇಲ್ಲ ಅಂತ ಚೆಕ್ ಮಾಡ್ತೇವೆ. ಇದು ಪ್ರತಿ ವರ್ಷ ಒಂದು ಟೋಟಲ್ ಒಂದು ಐದು ವರ್ಷ ಹಂಗೆ ಕಂಟಿನ್ಯೂ ನಾವು ಹಿಡಿತಾ ಇರ್ತೇವೆ ರೀ. ಈ ಇಷ್ಟು ದಿನ ಬೇರೆದವ್ರು ಸರ್ ಅವ್ರು ಬಂದಿದ್ರು, ಈ ವರ್ಷ ನಾವು ಬಂದಿದ್ದೇವೆ. ಇದ್ರೊಳಗೆ ಅದಾವ ಅಂತ ಕಂಡು ಹಿಡಿತೇವೆ. ಇತ್ತಂದ್ರೆ ಏನು ಮಾಡ್ತೇವೆ ರೀ, ಅದು ಸ್ಟ್ಯಾನಿಟೈಸ್ ಈಗೇನು ನಾಲಿ ಕ್ಲೀನ್ ಮಾಡಾಕತ್ತಾರಲ್ಲ, ಅದಕ್ಕೆ ಬಿ ಟಿ ಐ ಪೌಡರ್ ಅದು ಎಲ್ಲ ಹೊಡೆಸ್ತೇವೆ ರೀ ನಾವು. ಅವ್ರಿಗೆ ಗ್ರಾಮ ಪಂಚಾಯತ್ ಅವ್ರ ಕಡೆಯಿಂದ ಹೊಡೆಸ್ತೇವೆ. ನಾವು ಬರೀ ಮಾಹಿತಿ ಕೊಡ್ತೇವೆ ರೀ. ಈ ರೋಗ ಈ ಸೊಳ್ಳೆಲಿಂದ ಈ ರೋಗ ಬರ್ತದೆ, ಕ್ಯೂಲೆಕ್ಸ್ ಕ್ವಿಂಕಿಪಿಟಸ್ಲಿಂದ ಆನೆಕಾಲು ಬರ್ತದ, ಇಡೀ ಜಿಜಿಪ್ಟೆಲಿಂದ ಡೆಂಗು ಬರ್ತದ, ಅನಾಫಿಲಿಸ್ಲಿಂದ ಮಲೇರಿಯಾ ರೋಗ ಬರ್ತದೆ ಅಂತೇಳಿ ನಾವು ಮಾಹಿತಿ ಹೇಳ್ಕೊಡ್ತೇವೆ. ಕಾರ್ಯಕ್ರಮ ಪಂಟನ್ ಪಂಚಾಯತ್ದವರು, ಗ್ರಾಮ ಪಂಚಾಯತ್ದವರು ಮಾಡ್ತಾರೆ. ಅವ್ರ ಸಹಕಾರ ಇದ್ದರೆ ನಾವು ಮಾಡ್ತೇವೆ, ನಿಮ್ಮ ಸಹಕಾರನೂ ಬೇಕು. ಮತ್ತು ಈಗ ನಿಮಗೆ ಬರ್ಲಾರ್ದಾಗ ಅಂದ್ರೆ ನಮ್ಮ ದವಾಖಾನೆಗೆ ಹೋಗ್ಬೇಕು, ಡಿ ಸಿ ಮಾತ್ರೆ ಕೊಡ್ತಾರೆ. ಈಗ ನಾವು ಗುಳಿಗೆ ನುಂಗಿಲ್ಲಪ್ಪ, ನುಂಗಬೇಕು. ನುಂಗದ್ರ ಅಂದ್ರಲ್ಲ ನಮ್ಮ ಮೈ ಒಳಗೆ ಮೈಕ್ರೋಫೈಲೇರಿಯಾ ಐತಂದ್ರೆ ಸ್ವಲ್ಪ ಏನಾಗ್ತೈತ್ರಿ, ಅಲರ್ಜಿ ಆದಂಗೆ ಆಗ್ತೈತ್ರಿ. ಅಲರ್ಜಿ ಅಂದ್ರೆ ಜ್ವರ ಬಂದಂಗೆ ಆಗ್ತದ, ವಾಮಿಟಿಂಗ್ ಆದಂಗೆ ಆಗ್ತದ. ಯಾಕೆ ಆಗ್ತದ ಅಂದ್ರೆ ನಮ್ಮ ಮೈ ಒಳಗೆ ಮೈಕ್ರೋಫೈಲೇರಿಯಾ ಅದಾವ ಅಂತ. ಇವು ಜಂತು ಹುಳ ಅಂದ್ರಲ್ರಿ, ಏನಂತಾರೆ ಜಂತು ಹುಳ?
ಜಂತುಳ
ಹಾ, ಆ ಜಂತು ಹುಳ ಸಾಯ್ಬೇಕಾದ್ರೆ ನಮ್ಮ ಸತ್ ಜಿ ನಮ್ಮ ಬಾಡಿ ಒಳಗೆ ಏನು ಸಾಯ್ತೈತೆ ನೋಡ್ರಿ, ಅದು ಹೊರಗೆ ಹಾಕ್ತೈತಿ. ಹಾಗಾಗಿ ಡಿ ಸಿ ಮಾತ್ರೆ ನುಂಗರ್ಲಿಂದ ನಮ್ಮ ಜಂತು ಹುಳಗಳು ಸತ್ತು ಹೋಗ್ತಾವ. ಸತ್ತು ಹೋದಾಗ ನಮ್ಮ ದೇಹದ ಅಂದ್ರೆ ಸಂಡಸ್ ಮುಖಾಂತರ ಮತ್ತು ಬಾಯಿ ಮುಖಾಂತರ ಹೊರಗೆ ಆಗ್ಬಿಡ್ತಾವ. ಹಾಗಾಗಿ ನೀವು ಬೇಕಾದ್ರೆ ಇವಾಗ್ನೂ ತಗೋಬಹುದು, ಹಿಂದೆ ತಗೋಲಿಲ್ಲ ಅಂದ್ರೆ ಈಗ ತಗೊಂಡ್ರ ಅಂದ್ರೂ ಅದಕ್ಕೆ ಆರಾಮ ಆಗ್ತೈತಿ.
ಆರಾಮ
ಇದು ವರ್ಷಿಗೆ ಒಂದು ಸರ್ತಿ ತಗೋಬೇಕ್ರಿ.
ವರ್ಷಕ್ಕೊಂದ್ಸಾರಿ ತಗೋಬೇಕು
ನಾನಂತೂ ಆರು ತಿಂಗಳಿಗೆ ಒಂದ್ ಸರ್ತಿ ತಗೋತೀನಿ, ನಿಮಗೆ ಆಗಂಗಿಲ್ಲ ಅಂತಂದ್ರೆ ವರ್ಷಿಗೆ ಒಂದ್ ಸರ್ತಿ ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರದಾಗ ಇರ್ತೈತಿ, ತಗೋಬೇಕು.
ಅಂದ್ರೆ ಈಗ ನೀವು.
ಮೊದಲು ಕೊಡ್ತಿದ್ರು ಈಗ.